ಚಾ ಬೇಕಲ್ಲ? ಚಾ ಬೇಕಾ ನಿನಗ? ಕುಡಿ. ತೀರಾ ಮುಂದಿರೋದು ಆಕಿ ಕೊಡ್ಬೇಕು, ಮೊದ್ಲ ಕೊಟ್ಬಿಡ್ಬೇಕು ಆಕಿಗೆ. ಹಿಂದಲ್ದು ಅತ್ತಿಯರಿಗೆ, ಇದು ಇವ್ರಿಗೆ. ರೀ, ತಗೊಳ್ರಿ ಚಾ.
ಕೊಡು. ಎಲ್ಲೈ ಚಾ?
ಒಂದು ನಿಮಿಷ ತಡ್ರಿ, ನಾನೇ ಕೊಡ್ತೀನಿ. ಯಾಕಂದ್ರೆ ಮತ್ತೆ ಕೈಗೆ ಸುಟ್ಕೊಂಡ್ರೆ ನೀವು ಬಡಿಸ್ಕೊಂಡು. ತೋರಿ, ಇಲ್ಲೈತ್ ನೋಡ್ರಿ ನನ್ನ ಕೈಯಾಗ.
ಎಲ್ಲೈತಿ? ಕೊಡು ನನ್ನ ಕೈಯಾಗ, ಚಂದಾಗ ಕೊಡು.
ತಗೊಳ್ರಿ.
ಆ ಸುಡುತ್ತ, ಹೇಳಕ್ ಬರಲ್ಲನ ಸುಡುತ್ತಂತೇಳಿ.
<laughs> ಅಲ್ರಿ, ಇಡೀ ಊರಿಗೆ ಗೊತ್ತು, ಸಣ್ಣ ಹುಡುಗರಿಗೂ ಗೊತ್ತಾಗತ್ತ ಚಾ ಮಾಡ್ಕೊಂಡ್ ಬಂದಾಗ ಬಿಸಿ ಬಿಸಿನೇ ಇರ್ತ ಸುಡುತ್ತಂತ ಹೇಳಿ. ನೀವು ಹುಷಾರಾಗಿ ಹಿಡ್ಕೋಬೇಕು. ಅದು ಬಿಟ್ಟು ಗೊತ್ತಿದ್ದು ಗೊತ್ತಿದ್ದು ಕೈ ಸುಟ್ಕೊಂಡ್ರೆ ಅದಕ್ಕೇನಂತಾರ, ಮೂರ್ಖತನ ಅಂತಾರ. ಅತ್ತಿಯರ, ಚಾ ತಗೋಬರ್ರಿ.
ಕಾಯ್ತಿರ್ತೀಯಲ್ಲ ನನಗ ಬುದ್ಧಿ ಹೇಳಕ, ಸಿಕ್ ಸಿಕ್ಕರ ಹತ್ರ ಎಲ್ಲ ಬುದ್ಧಿ ಹೇಳಿಸ್ಕೊಳಂಗಾಗುತ್ತು. ರೂಪ್ಮತಿ, ಕೈಯಾಗ ಚಾ ಹಿಡ್ಕೊಂಡಿನಿ, ಬಾಯ್ಲಿ ಚಾ ತಗೋ ರೂಪ್ಮತಿ.
ಹಾ, ಚಲೋ ಆತ ಚಾ ಮಾಡಿದ್ದ. ಅಪ್ಪ, ಯಾಕೋ ತಲಿ ಸಿಡ್ದಂಗ ಆಕತ್ ಬಿಡಿದ್ದ. ಚಲೋ ಆಯ್ತ. ಎದಿ ಉರಿ. ಕೊಡು, ಚಾ ಕೊಡು. ಅಯ್ಯಪ್ಪ, ಆ ಸುಡು ಚಾ ಕೆಡವಿದಿ ನನ್ನ ಕೈ ಮ್ಯಾಗ ಇರ್ಪಾಕ್ಷಿ.
ಅಯ್ಯಯ್ಯೋ, ತಪ್ಪಾಯ್ತು ತಪ್ಪಾಯ್ತು, ನಂಗೆ ಗೊತ್ತಾಗ್ಲಿಲ್ಲ. ಅದ್ ಹಂಗ ನೀನ ತಗೋಬೇಕಿತ್ತು, ನಾನ ಕೊಡಕ್ ಬಂದ್ಮೇಲೆ ಮುಂದ ಪಾಪ ನಿನ್ ಕೈಗೆ ಬಡಿತನ್ಸುತ್ತ, ತಪ್ಪಾತ. ಕುತ್ಕೊಂಡ್ ಕುಡಿ ಆರಾಮಾಗಿ.
ಆಯ್ತು ಬಿಡು, ಹಿಡ್ಕೊಂಡಿನಿ ಬಿಡು, ಲೋಟ ಬಿಡು.
ಸರಿ.
ತಗೊಳ್ಳಿ, ನಾನೇ ಕೊಡ್ತೀನಿ ನಿಮ್ಮ ಕೈಗೆ. ಒಂದ್ ನಿಮಿಷ ತಡ್ರಿ.
ಏನ್ ಬೇಡ, ನಾನ ತಗೋತೀನಿ, ಕೊಡು. ಎಲ್ಲೈತಿ?
ತಗೋರಿ, ನನ್ನ ಕೈಯಾಗ ಐತ್ ನೋಡ್ರಿ, ತಗೊಳ್ರಿ, ನೀವ ತಗೊಳ್ರಿ.
ಎಲ್ಲಿ ಎಲ್ಲಿ? ಆ ಎಲ್ಲೈತಿ? ತಟ್ಟೆ ಎಷ್ಟೈತಲ್ಲ, ಎಲ್ಲೈತಿ? ಲೋಟ ಎಲ್ಲದವು?
ಒಂಚೂರು ನಿಮ್ಮ ಕೈನ ಮ್ಯಾಲ್ ಚಾಚಿರಿ, ಸಿಗುತ್ತ ಲೋಟ.
ಭಾಳ ಉಪಕಾರ ಆತು, ಅವು ಕೊಡೋಕ್ ಚಾ.
ಸರಿ.
ಹಾ, ಚಲೋ ಮಾಡ್ಯಾಳ ಚಾ. ರೂಪ್ಮತಿ, ರೂಪ್ಮತಿ.
ಹಾ, ಇಲ್ಲೇ ಕೂತೀನಿ. ಏನು ಇರ್ಪಕ್ಷಿ ನಿಂದು?
ಹಂಗಲ್ಲ, ಚಾ ಚಲೋ ಮಾಡ್ಯಾಳ, ಬಿಸಿದ್ದಾಗ ಕುಡಿದ್ರ ಚಲೋ ಅನ್ಸತ್ತ, ಅದಕ್ಕೆ ಹೇಳ್ದೆ. ಯಾಕೆ ಹಂಗ ಸಿಟ್ಟಿಗೆ ಮಾಡ್ಕೋತಿ? ಏನು ಯೋಚನೆ ಮಾಡಕತ್ತಿ ನೀನ?
ಅಯ್ಯೋ ದರಿದ್ರದನ್ನೇ. ಬಡ ಬಡ ನನ್ನ ಹೆಸರಲ್ಲ ಎಷ್ಟರ ಆಸ್ತಿ ಹಸ್ತಾನ ಅಂದ್ರ ನಾನು ಇಲ್ಲಿ ಕುತ್ಕೊಂಡು ಜೀವ ತಿನ್ಕಂಡ್ ಕುಂತು ಬಿಟ್ಟಾನ. ಹೋಟ್ಲ್ದಾಗಂದ ತಿಂದು ತಿಂದು ಎದೆ ಉರಿಯಕತ್ ನನಗ. ಎಷ್ಟು ಚಂದ ಇದ್ ನಾನು. ಮನ್ಯಾಗ ಏನ್ರ ಮಾಡಿ ಹಾಕ್ತಾರಂದ್ರ ನಾನು ನೋಡಿದ ಮನ್ಯಾಗ ಒಂದು ತುತ್ತುನು ಏನು ಕೊಡೋದಿಲ್ಲ ಇವರಿಬ್ರು, ಮುದುಕಿ ಈಕಿ.
ಅಬ್ಬ ಅಬ್ಬ.
ಅಯ್ಯಯ್ಯೋ ರೂಪ್ಮತಿ, ಏನಾತು? ಎದಕ್ ಹಂಗೆ ಮಕ್ಕತ್ತಿದೆ? ಏನಾತು? ಅಯ್ಯಯ್ಯೋ, ಚಾ ಕುಡ್ದಿದ್ದಕ್ಕೆ ಎದಿ ಉರಿಯಕತ್ತೇನ? ಅದಕ್ಕೆ ಬರತ್ತನ ರೂಪ್ಮತಿ?
ನೀರು, ನೀರು, ಅವ್ವ ನೀರು, ಅವ್ವ ನೀರು, ಆ ಬಗ್ಸಿ ನೀರು, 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 ಬಗ್ಸಿ ನೀರು, ಅವ್ವ ನೀರು.
ಏನಾಕತೈತಿ? ಯಾಕೆ ಹಂಗ್ ಮಾಡಕತ್ತಿದಿ? ಏನಾತು? ಆಯ್ತಾಯ್ತು, ನೀರು ತರಿಸ್ತೀನಿ. ಸುಜಾತ, ಯವ್ವಾ, ಯಾರ ಒಂದು ಗ್ಲಾಸ್ ನೀರ್ ತಗೊಂಬಬೇಕೀಗೆ. ಯವ್ವಾ, ಸುಜಾತ.
ಅವ್ವ ನೀರು, ಖಾರ ಖಾರ ಖಾರ. ವಿರೂಪಾಕ್ಷಿ, ನಿನ್ ಹೆಂಡತಿ ನೀನು ಸೇರಿ ನನ್ ಸಾಯಿ ಬಿಡ್ಬೇಕಂತ ಮಾಡಿರೇನು? ನೀರು ವಿರೂಪಾಕ್ಷಿ, ಎದ್ದು ನೀರು ಕೊಡು ಅಮ್ಮ. ಅಯ್ಯೋ ನೀರು.
ಏನಾತು? ಕಾರಣ ಎಲ್ಲದಿದಿ? ಈಗ ನನಗ ಎಲ್ಲದಿದಿ? ಎಲ್ಲಿ ಕೂತಿದ್ದಿ ರೂಪ್ಮತಿ?
ಇಲ್ಲಿ ಬಿದ್ದು ಓಡಾಡಕತ್ತೀನಿ, ಕಾಣುವಲ್ದ ನಿನಗ? ನೀರು, ಖಾರ, ಅವ್ವ ಎದಿ ಉರಿ ಹೊಟ್ಟುರಿ ಅಮ್ಮ, ನೀರು, ನೀರು, ವಿರೂಪಾಕ್ಷಿ ನೀರು ಕೊಡು.
ಎದ್ದೇಳು, ಎಲ್ಲದಿ? ಮಲ್ಕ, ಎದ್ದೇಳು. ರೂಪ್ಮತಿ, ಏನಾಗತೈತಿ ರೂಪ್ಮತಿ?
ನಿನ್ ಹೆಂಡತಿ ಜಾದಾಗ, ನಿನ್ ಹೆಂಡತಿ ಜಾದಾಗ ಮೆಣಸಿನ್ಕಾಯಿ ಹಾಕ್ಯಾಳ, ಮೆಣಸಿನ್ಕಾಯಿ ಹಾಕ್ಯಾಳ ನನಗ, ಮೆಣಸಿನ್ಕಾಯಿ ಹಾಕ್ಯಾಳ ಅಮ್ಮ. ಅವು ನಾ ಸಾಯ್ತೀನಿ ಇರ್ಬಾಗ್ಸಿ, ನಂಗೆ ಗೊತ್ತಾಗಲಿಲ್ಲ ನೀ ರುಚಿ ಇದ್ದಂತೆ ಅಂತಂದು ಕುಡ್ದು ಬಿಟ್ಟೆ ಸರ್ ಅಂತ. ಅಮ್ಮ ಮೊದ್ಲು ದೇವ್ರಾಗದ್ದಿದ್ ನನಗ ಅಮ್ಮ, ಅಯ್ಯೋ.
ರೂಪ್ಮತಿ, ರೂಪಾ, ರೂಪ್ಮತಿ, ರೂಪಾ, ಏನಾತ? ಎದಕ್ ಸುಮ್ಮನಾಗಿದೆ ರೂಪಾ? ಅಯ್ಯೋ ರೂಪಾ, ರೂಪಾ, ಏನಾರ ಮಾತಾಡು ರೂಪಾ, ರೂಪ್ಮತಿ.
ಅತ್ತಿಯರ ನೋಡ್ಬರ್ರಿ ಇಲ್ಲಕ್ಕಿ ನಾಟಕ. ಅಲ್ಲಲ್ಲಿ ಸುಮ್ಮನಾಗ ಹೇಳ, ಮತ್ತೇನಾರ ಹೆಚ್ಚು ಕಮ್ಮಿ ಆತ ಏನ? ಕರನ ಕೈಕಾಲು ಶಟ್ಕೊಂಡ್ಬಿದ್ದಾಳೆ ನೋಡ್ ಬಾ ಇಲ್ಲಿ ಸುಜಾತ.
ಅವ್ವಾ, ಅವ್ವಾ, ರೂಪಾ, ಏ ರೂಪ್ಮತಿ, ರೂಪ್ಮತಿ, ಅವ್ವಾ.
ಹಾ ಹಾ ವಿರೂಪಾಕ್ಷಿ ಬಂದೆಪ್ಪ. ಅಯ್ಯಯ್ಯ, ಏನಿದು? ಏನಾತ್ಲ ವಿರೂಪಾಕ್ಷಿ? ಅಯ್ಯಯ್ಯೋ, ಈಕಿಗೇನಾತ?
ಯವ್ವ, ಏನಾತೇನೋ ಗೊತ್ತಿಲ್ವೇ. ಒಮ್ಮೆದ ಮಕ್ಳು ಚಾ ಕುಡ್ದಾಕಿನ ನಿನ್ ಹೆಂಡತಿ ಚಾದಾಗ ಮೆಣಸಿನ್ಕಾಯಿ ಕೇಳ, ಖಾರ ಪುಡಿ ಕೇಳ ಅಂತಂದು ಬಿದ್ದು ಒಳ್ಳಾಡಿದ್ಲು. ಒಮ್ಮಿದ ಮಕ್ಳಿಗೆ ಏನು ಮಾತಾಡ್ಬೇಡು. ಯವ್ವ, ಏನಾಗಿತ್ ಬೇಕಿಗೆ ನೋಡ್ ಬಾಬೆ, ದವಾಖಾನೆಗೆ ಕರ್ಕೊಂಡು ಹೋಗುನು. ರೂಪ್ಮತಿ ಎದ್ದೇಳು, ಏನಾಗೈತಿ ರೂಪ್ಮತಿ?
ಅಯ್ಯೋ ಅತ್ತೀರ, ಆಕಿ ನಾಟಕ ಮಾಡತ್ತಳ ಕರೆನರ ಏನಾರ ಆತ್ರಿ ಅತ್ತಿಯರ? ನಾ ಹೋಗಿ ಬಡಗ್ಗನ ಡಾಕ್ಟರ್ ಕರ್ಕೊಂಬರ್ಲೇನ್ರಿ? ಸುಮ್ಮನಿರು, ನಮ್ಮನ್ನ ಕಡಿಮೆ ಅಲ್ಲ ಅಲ್ಲ ಅನ್ಸಕತ್ತಿಲ್ಲ ಆಕಿ. ಆಕಿ ಏನು ಕರ್ಕೊಂಬರ್ತಿ ಡಾಕ್ಟರ್ನ? ಸುಮ್ಮನಿರು, ಅನುಭವಿಸ್ಲಿ ಅವಳು.
ಯವ್ವ, ಏನ್ ಮಾಡಕತ್ತೀರಿ ಬೇ? ಏನ್ ಮಾತಾಡಕತ್ತೀರಿ ನೀವು? ರೂಪ್ಮತಿ, ಯವ್ವ, ಬಾ ಬೇ, ಕರ್ಕೊಂಡು ಹೋಗೋಣ. ಪಾಪ, ಹೆಚ್ಚು ಕಮ್ಮಿ ಏನಾರ ಆದ್ರ ಜೀವಕ್ಕ ತೊಂದ್ರೆ ಬೇ ಯವ್ವ.
ಅತ್ತೀರ, ಇಷ್ಟು ಭಯ ಇದ್ದಕ್ಕಿ ಆಕಿಗೆ ಯಾಕೆ ನೀನು ಮೆಣಸಿನ್ಕಾಯಿ ಪುಡಿ ಹಾಕಿ ಕೊಟ್ಟಿ? ಹಾ, ಮೆಣಸಿನ್ಕಾಯಿ ಪುಡಿ ಯಾಕೆ ಹಾಕೊಟ್ಟು ನೀನು ಆಕಿಗೆ ಖಾರದ ಪುಡಿನ? ಹಾ ಅತ್ತಿಯರ, ಆಗಿದ್ದಾಗೋತು. ನನಗೂ ಹಿಂಗೆಲ್ಲ ಆಗತ್ತಂತ ಗೊತ್ತಿದ್ದಿದ್ದಿಲ್ರಿ ಅತ್ತಿಯರ. ಅತ್ತಿಯರ, ನಾ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಶಾಣೆ ಅಜ್ಜನ ನೋಡ್ಕೋತೀರಿ. ದರಿದ್ರದವಳು, ಹಿಂಗ ಆಗ್ಬೇಕು ಅವಳಿಗೆ. ಇನ್ನ ನರಕ ತೋರಿಸ್ಬೇಕು ನೀನು. ಹಿಂಗ ಹಿಂಗ ಇರ್ಬೇಕು ನನ್ನ ಸೊಸಿ ಅಂದ್ರ. ಆಕಿ ಹೆದರ್ಕೊಂಡು ಮುದುರ್ಕೊಂಡು ಆಕಿನ ಮನ್ಯಾಗ ಇಟ್ಕೊಂಡು ಗುಳು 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 ಮಾಡಿದ್ರ ಏನ್ ಬರುತ್ತ ನೋಡಿ. ಈಗ ಚಲೋ ಮಾಡಿದಿ, ಒಂದಿಷ್ಟು ಅನುಭವಿಸಕ್ಕೂ ಬಿಡ್ತಿಲ್ಲ ಆಕಿಗೆ. ಆಕಿ ಮಾಡಿದ್ದಕ್ಕೆ ತಿಳಿಬೇಕ ಬೇಡ? ಅಲ್ರಿ ಅತ್ತಿಯರ, ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರ ಅಂತ ಅಷ್ಟೇ ರೀ.
ಯವ್ವ, ಡಾಕ್ಟರ್ನಾರ ಕರ್ಕೊಂಡ್ ಬರ್ಬೇ ಯವ್ವ. ಯವ್ವ, ನೀವೇನ್ರಿ ಬೇ ನೀವು? ನನಗತ್ತೈತಿ, ನೀವು ಅಕ್ಕಿತ್ರ ಬರ್ವಲ್ರಿ, ಮುಟ್ ನೋಡ್ವಲ್ರಲ್ಲ. ಏನಾಗೈತಿ ನಿಮಗ? ಹಂಗ್ಯಾಕ್ ಮಾಡಕತ್ತೀರಿ?
ಸ್ವಲ್ಪ ಸುಮ್ ಕುಂದ್ರಪ್ಪ, ಸ್ವಲ್ಪ ಸುಮ್ ಕುಂದ್ರು. ಕರ್ಕೊಂಬರಕ್ ಹೊಂಟಾಳ ನೀನ್ ಹೆಂಡತಿ, ಸ್ವಲ್ಪ ಸಮಾಧಾನ ಮಾಡ್ಕೊ. ಏನಾಗೈತನ ಅದೇನ ಎದೆ ಉರಿತಿ ತಂದ್ಲಲ್ಲ, ಚಾ ಕುಡಿಯತ್ಲೆ ಹೆಚ್ಚು ಕಮ್ಮಿ ಆದಂಗ ಆಗೈತಿ. ಏನಾಗಿರೋದಿಲ್ಲ, ಕರ್ಕೊಂಬರ್ತಾ ಡಾಕ್ಟರ್ನ, ಸುಮ್ಮನಿರು ಒಂದಿಟ್ಟು. ನಿಂಗವಕ್ಕ, ಬೇ ನಿಂಗವಕ್ಕ. ಯಾರು ಅದು? ಬರ್ರಿ ಒಳ ಬರ್ರಿ, ಒಳಗದೀನಿ. ಬಾರ ಲೋಕವಕ್ಕ. ಏ, ನಮ್ಮನೆ ಕಡೆ ಬಂದ್ಬಿಟ್ಟಿಯಲ್ಲ ಅಪರೂಪಕ್ಕ? ಏ, ಹಂಗ ಸುಮ್ಮನೆ ಇತ್ಲ ಕಡೆ ಹೊಂಟಿದ್ನೆ. ಹಂಗ ಅವ್ರ ಇವ್ರು ಮಾತಾಡೋ ಕಿವಿ ಬಿತ್ತ, ಅದಕ್ಕೆ ಹೌದಾ ಕರೆನಾ ಸುಳ್ಳ ಕೇಳೋಣ ಅಂತ ಬಂದೆ. ಏನು, ನಿನ್ ಸೊಸಿ ಭಾಳ ವರ್ಷಕ್ಕ ಬಸ್ರಿಗೆ ಅಂತ ಕರೆನಾ? ಹ್ಞೂನವ, ಕರೆ ಐತ್ ನೋಡು, ಭಾಳ ವರ್ಷಕ್ಕ ನಿಂತೈತಿ. ಹಾ, ಹೆಂಗ ಒಟ್ಟ ಗಂಡು ಕೂಸು ಒಂದು ಹಡದ್ಲಂದ್ರ ಅಷ್ಟ ಸಾಕಾಗೈತಿ. ಬಾ ಬಾ, ಕುಂದ್ರ ಬಾ. ಚಾ ಚಾ ಮಾಡಂದಿಲ್ಲ, ಬಾ ಕುಂದ್ರ ಬಾ, ಚಾ ಹೇಳ್ತೀನಿ, ಕುಡಿಯೋಣಂತ ಇಬ್ರು. ಯವ್ವ, ಚಾ ಇನ್ ಬ್ಯಾಡ ಬಿಡ ಯವ್ವ, ಪತ್ತೆ ಮಾಡಕ್ಕೆ ಹೇಳ ಡಾಕ್ಟರ್. ಕಣ್ಣು ಪರಿ ಬಂದಿದ್ವು ತಕ್ಷಿಣಿ, ಬದ್ನಿಕಾಯಿ ಅಂತವು ನಂಜಿನ ಏನು ತಿನ್ಬೇಡ ಅಂದನ. ಅದಕ್ಕೆ ಬದ್ನಿಕಾಯಿ ಪದ್ನಿಕಾಯಿ ಏನು ತಿನ್ನೋದಿಲ್ಲ ಅವ್ನು. ಬರೀ ಅನ್ನ ಮೊಸರು ಅನ್ನ ಮೊಸರು ಉಣ್ಣೋದಾಗೈತಿ. ತಂಪಿಂದು ಜಾಸ್ತಿ ತಿನ್ನಂಗಿಲ್ಲ, ನನ್ನ ಪ್ರಕೃತಿಗೆ ಆಗೋದಿಲ್ಲ. ಆದ್ರೂ ಏನು ಮಾಡ್ಬೇಕು ನೋಡಿ, ಕರ್ಮ. ಮತ್ತೇನವ ಸಮಾಚಾರ? ಜೋರೈತೆ ಹಾಗಾದ್ರೆ, ಮೊಮ್ಮಗ ಬರೋ ಖುಷಿಯಾಗ ತೇಲಾಡಕತ್ತಿ. ಆ ಏ, ಭಾಳ ವರ್ಷಕ್ಕೆ ನಿಂತೈತ ಲೋಕವಕ್ಕ. ಮತ್ತ ನನಗೆ ಸಂಭ್ರಮನ ಸಂಭ್ರಮ ಆಗೈತಿ ಈಗ ಮನ್ಯಾಗ. ಇಷ್ಟು ದಿನ ಬಂಜರು ಭೂಮಿ ಆಗಿತ್ತು ನನ್ನ ಮನಿ, ಈಗ ನೋಡಿ ಹೆಂಗೆ ಲಕ ಲಕ ಅನ್ನತ್ತ. ಆಕೆ ನಿಂತೈತಿ ಅಂತ ಹೇಳ ಹೇಳ ನನಗಂಕ್ರ ಇಷ್ಟು ಖುಷಿ ಆಗೈತಿ, ಹೇಳ್ತೀನಿ ಕೇಳ್ಬಾರ್ದು ನೀನು. ಹ್ಞೂ ಹ್ಞೂ ಜಾಸ್ತಿ ಖುಷಿಗೆ ಮತ್ತೆ ಓಟು ಆಸ್ತಿ ಗೀಸ್ತಿ ಎಲ್ಲ ಬರೆದು ಕುಂತಿ ನೋಡು. ಆಮೇಲೆ ನಿನ್ನನ್ನು ಹೊರಗೆ ಹಾಕ್ಯಾರ ಇಬ್ರು ಗಂಡ ಹೆಂಡತಿ. ಮೊದ್ಲ ನಿನ್ನ ಸೊಸಿ ಚಂದ ಚಂದ ಅಂತ ನಿನ್ನ ಮಗ ನಿನ್ನ ಮಾತು ಕೇಳಲಾರ್ದ ತಿರುಗಿಸ್ಕೊಂಡು ಕುಂಡಿ ತಿರುಗಿ ಅಡ್ಡಾಡ್ತಿದ್ದ. ಮತ್ತೆ ಹಿಂಗಂತ ಗೊತ್ತಾದ್ಮ್ಯಾಗಂಕ್ರು ಹೆಂಡ್ತಿನ ಕೆಳಗೆ ಇಳಿಸಿಲ್ಲೇನು ಮನುಷ್ಯ ಬಿಟ್ಟು? ಏನು ಸಮಾಚಾರ?
ಅಯ್ಯ, ಖುಷಿಗೆ ಮತ್ತೆ ಇನ್ನೆಲ್ಲ ನನ್ನ ಮೊಮ್ಮಗಂದ ಅಲ್ಲವಾ? ಇನ್ನು ನಾನೇನು ನಾನು ತಗೊಂಡು ಏನು ಮಾಡಲಿ? ಇನ್ನು ನನ್ನ ಹೆಣ್ಮಕ್ಳು ತಂದು ದತ್ತು ತಗೋಬೇಕನ್ನೆ. ಮತ್ತು ಆಕಿಗೆ ಒಂದಿಟ್ಟು ಎಟ್ರ ಕೊಟ್ಟು ಮತ್ತಿನ್ನೇನೈತಿ, ನಾನು ನನ್ನ ಮೊಮ್ಮಗ ಬರೀತೀನಿ. ನೋಡವ್ವ, ನಾನಂತೂ ಮುಹೂರ್ತ ಮುಂದೆ ಏನೂ ಮಾತಾಡೋದಿಲ್ಲ. ಎಲ್ಲ ನಿನ್ನ ಹಣೆ ಬರೋ ಚಲೋ ಇದ್ದು ನಿನ್ನ ಸೊಸಿ ಗಂಡು ಹಿಡಿದ್ಲು ನಿನಗೆ ಚಲೋ ಆಗತ್ತ. ಅಪ್ಪಿ ತಪ್ಪಿ ಹೆಣ್ಣು ಹಿಡ್ಲಂದ್ರ ಅವಾಗ ಮತ್ತೆ ಯಾರು ಇಲ್ಲಾರ್ದಂಗೆ ಆಗತ್ತಲ್ಲ ಆಸ್ತಿಗೆ. ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ, ನಿನ್ನ ಮಗಳದಾಳಲ್ಲ ರೇಖವ್ವ, ರೇಖವನ್ನ ಮಗನ್ನ ಕರ್ಕೊಂಬಂದು ಇಟ್ಗ. ಏನು ನಾಳೆ ಹಂಗೇನ್ರ ಹೆಣ್ಣು ಹಿಡ್ಲಂದ್ರಂದ್ರ ಅವಂಗ ಕೊಡುವಂತ್ರಂತ ರೇಖವನ ಮಗ್ಗನ, ಅವ ವಾರಸ್ದಾರನ ಅಕ್ಕನ. ಏನು ಹೌದು ನೋಡಲ್ಲ ಅಕ್ಕ, ನನಗೆ ಈ ತಲೆಗೆ ಹೊಳಿಲ್ಲ ಇಲ್ಲ ನೋಡು ಈ ಮಾತು. ಈಗ ಹೆಂಗೆ ಹೊಳಿತತ್ತವ ಅದು? ಈಗ ಫುಲ್ ನೀನು ಖುಷಿಯಾಗದೀಯಾ? ಖುಷಿ ಒಳಗಿದ್ದಾಗ ಅದು ತಲೆ ಒಳಗೆ ಬರುದಿಲ್ಲ ಅಂತವೆಲ್ಲ. ಹುಷಾರಾಗಿರು. ಆಮೇಲೆ ನೋಡು, ಬಾಯ ಮಣ್ಣು ಹಾಕೊಂಡೋಗಿ.